ಮತ್ತೆ ಸಂಪುಟಕ್ಕೆ ನಾಗೇಂದ್ರ. ವಾಲ್ಮೀಕಿ ಹಗರಣದಲ್ಲಿ ಬಿ. ನಾಗೇಂದ್ರ ಸಿಲುಕಿದಾಗ ಅವರದೇನೂ ತಪ್ಪಿಲ್ಲ, ತನಿಖೆಯಲ್ಲಿ ಎಲ್ಲವೂ ಗೊತ್ತಾಗಲಿದೆ ಎಂದು ಸಿಎಂ ಅವರ ಪರ ವಕಾಲತ್ತು ವಹಿಸಿದರು. ಅಷ್ಟೇ ಅಲ್ಲ, ಅವರು ಜೈಲಿನಿಂದ ಹೊರಬಂದ ಬಳಿಕ ನಾಗೇಂದ್ರ ಅವರನ್ನು ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳುವ ಬಗ್ಗೆಯೂ ಮಾತನಾಡಿದರು. ಅವರಿಗೆ ಮತ್ತೆ ಕ್ರೀಡಾ ಇಲಾಖೆಯನ್ನೇ ನೀಡಲಾಗುವುದು ಎಂದು ಹಲವರು ಭಾವಿಸಿದ್ದರು. ಆದರೆ ಸಿಎಂ ಸಂಪುಟ ಆದರೆ ಸಿಎಂ ಸಂಪುಟ ವಿಸ್ತರಣೆ ಗೋಜಿಗೆ ಹೋಗಲಿಲ್ಲ. ಪರಿಣಾಮ ಇರುವ ಸಂಪುಟಕ್ಕೆ ಸೇರ್ಪಡೆಯಾಗಲಿಲ್ಲ. ನಮಗೆ ಜವಾಬ್ದಾರಿ ನೀಡಲಿ. ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಪ್ರಮುಖವಲ್ಲದ ಖಾತೆಯನ್ನು ಹೊಂದಿರುವ ಎಂಟತ್ತು ಸಚಿವರುಗಳು ಇದ್ದಾರೆ. ಅಷ್ಟು ಮಹತ್ವವಲ್ಲದ ಸಣ್ಣ ಪ್ರಮಾಣದ ಖಾತೆಯನ್ನು ಆ ಸಚಿ ಆ ಸಚಿವರು ನಿಭಾಯಿಸುತ್ತಿದ್ದು, ಈ ಬಗ್ಗೆ ಅವರಲ್ಲಿಯೇ ಅಸಮಾಧಾನ ಮಡುಗಟ್ಟಿದೆ. ನಮಗೆ ನೋಡಿ ಏನೂ ಕೆಲಸ ಇಲ್ಲದ ಖಾತೆ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಮಹತ್ವ ಖಾತೆಗಳು ಪ್ರಭಾವಿಗಳ ಬಳಿ ಇದೆ ಎಂದು ಹಲವು ಸಚಿವರು ಆಗಾಗ್ಗೆ ತಮ್ಮ ಅಸಮಾಧಾನ ಹೊರಹಾಕುತ್ತಲೇ ಇರುತ್ತಾರೆ. ನಾಗೇಂದ್ರ ರಾಜೀನಾಮೆ ನೀಡಿದಲಾಗ ನೀಡಿದಾಗಲೂ ಕನಿಷ್ಠ ಕ್ರೀಡಾ ಖಾತೆ ಜವಾಬ್ದಾರಿಯನ್ನು ನಮಗೆ ನೀಡಬಹುದು ಎನ್ನುವುದು ಕೆಲ ಸಚಿವರ ನಿರೀಕ್ಷೆಯಾಗಿತ್ತು. ಆದರೆ ಅದು ಆಗಲಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.